ರಕ್ತ ಕೊಡುಗೆ ಅಂತಂದರೆ ಯುದ್ಧದಲ್ಲಿ ಯಾವುದೇ ವೀರ ಸತ್ತೋದ್ರೆ ಅವನ ಕತ್ತಿನ ಅವ್ರ ಕುಟುಂಬದವ್ರನ್ನ ಕರ್ಕೊಂಡು ಬಂದು ಅವ್ರ ಮುಂದೆ ಆ ರಕ್ತನ ತೊಳೆದು ಬಿಟ್ಟು ಆ ಒಂದು ಊರನ್ನ ಅಥವಾ ಇಷ್ಟು ಆ ದುಡ್ಡನ್ನ ದಾನ ಕೊಡ್ತಾಯಿದ್ರು. ಆ ರೀತಿ ರಕ್ತ ಕೊಡುಗೆಯಾಗಿ ಇವರ ಕುಟುಂಬಕ್ಕೆ ಕಾಳತಮ್ಮನಹಳ್ಳಿನ ಕೊಟ್ಟಿದ್ದಾರೆ. ಮೂರನೇ ಮೈಸೂರು ಯುದ್ಧದ ಸಮಯದಲ್ಲಿ hyder ali ಆರ್ಕಾಟಲ್ಲಿ ಅವರು ಮರಣ ಹೊಂದುತ್ತಾರೆ.
ಹ್ಮ್
ಅವರ ದೇಹನ ಕೆಲವು ದಿವಸ ಕೋಲಾರದಲ್ಲಿ ಇಟ್ಟಿರ್ತಾರೆ.
ಹ್ಮ್
ಯಾಕಂದರೆ ಬ್ರಿಟಿಷರು ಮತ್ತೆ ಆಕ್ರಮಣ ಮಾಡಿಬಿಟ್ಟು ವಶಪಡಿಸ್ಕೊಂಡು ಬಿಡ್ತಾರೆ ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿ ಮಲಗಿರುವಂಥ ಬಹದ್ದೂರ್ ಖಾನ್ ಕಿಲ್ಲೆದಾರ ಆಗಿದ್ರು ಇಲ್ಲಿ ಕೋಟೆಗೆ.
ಹ್ಮ್
ಏನು ಅದ್ಭುತ ಅಂತಂದರೆ tipu sultan ಕಾಲದಲ್ಲೇ ರಾಕೆಟ್ಗಳು ಕಂಡಿಡಿದ್ರು ಏಷ್ಯಾದಲ್ಲೇ ಫಸ್ಟು. ಆಗ ತಾರಾಮಂಡಲ ಪೇಟೆ ಅಂತ ಕರಿತಾ ಇದ್ರು, ಈಗ ಅದು ಕಬ್ಬನ್ಪೇಟೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ರಾಕೆಟ್ಗಳನ್ನ ತಯಾರು ಮಾಡ್ತಾ ಇದ್ರು. ಅದನ್ನು ಉಪಯೋಗಿಸ್ತಾ ಇದ್ದ ಮಹಾನುಭಾವ ಈತಾನೆ. ಒಂದು ಒಪ್ಪಂದದಿಂದ ಮೂರನೇ ಮೈಸೂರು ಯುದ್ಧ ನಿಂತೋಗಿರುತ್ತೆ. ಅದೇನಪ್ಪ ಅಂತಂದರೆ ಯುದ್ಧದಲ್ಲಿ ನಷ್ಟ ಆಗಿರುವಂಥ ಮೂರು ಕೋಟಿ ಮೂವತ್ತು ಲಕ್ಷನ tipu sultan ಬ್ರಿಟಿಷರಿಗೆ ಕಟ್ಟಿಕೊಡ್ಬೇಕು. ಈಗ tipu sultan ಮರಣ ಹೊಂದ್ತಾನೆ. ಆತ ಹೇಗಿದ್ದ, ಯಾವ ರೀತಿ ಆಡಳಿತ ಇತ್ತು, ಮತ್ತು ಈ ಆತನಿಗೆ ಮುಸಲ್ಮಾನರ ಬಗ್ಗೆನೇ ಇದು ಅಭಿಮಾನ ಜಾಸ್ತಿ, ಮತ್ತು ಹಿಂದೂಗಳ ಬಗ್ಗೆ ಸ್ವಲ್ಪ ಕೇವಲವಾಗೂ ನಡ್ಕೊಂಡಿರೋ ಘಟನೆಗಳಿದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಉದಾಹರಣೆ ಒಂದು ಘಟನೆ ಹೇಳಬೇಕು ಅಂತಂದರೆ, ಒಂದು ಸತಿ ಅವನ ತಂದೆ ಕಾಲದಿಂದ ಇದ್ದ ದಿವಾನ್ ಪೂರ್ಣಯ್ಯ ಅವರು ಅವ್ರನ್ನ ಕರೆಸ್ತಾನೆ ಅರಮನೆಗೆ.
ಹ್ಮ್ ಹ್ಮ್ ಹ್ಮ್
ಕರೆಸಿಬಿಟ್ಟು ಅವ್ರ ತಾಯಿನೂ ಇರ್ತಾರೆ, tipu sultan ಅವ್ರ ತಾಯಿ ಎದುರುಗಡೆನೆ, ನೀನು ಮುಸಲ್ಮಾನರಿಗೆ ಕನ್ವ ಕನ್ವರ್ಟ್ ಆಗಬೇಕು ಅಂತ ಹೇಳ್ತಾನೆ ದಿವಾನ್ ಪೂರ್ಣಯ್ಯ ಅವರಿಗೆ.
ಹ್ಮ್ ಹ್ಮ್ ದಿವಾನ್ ಪೂರ್ಣಯ್ಯ ಅವರಿಗೆ. ಹ್ಮ್
ದಿವಾನ್ ಪೂರ್ಣಯ್ಯ ಅವರು ಏನೂ ಹೇಳಲಾರರು, ವಿರೋಧ ಸಹ ಪೂರ್ಣ ರೀತಿಯಲ್ಲಿ ವಿರೋಧನೂ ಮಾಡಲಾರರು, ಸೈಲೆಂಟಾಗಿ ತಲೆ ತಗ್ಗಿಸ್ಕೊಂಡು ಇರ್ತಾರೆ, ಏನೊಂದು ಹೇಳೋದಿಲ್ಲ.
ಹ್ಮ್ ಹ್ಮ್
ಸರಿ, ತಾನಾಗಿ ಹೊರಟು ಬಿಡ್ತಾರೆ. ಹೊರಟು ಬಿಟ್ಟ ಮೇಲೆ tipu sultan ತಾಯಿಯವರು ಹೇಳ್ತಾರೆ, ಇಲ್ಲ ಈ ಕೆಲಸ ಮಾಡಬೇಡ ನೀನು, ಯಾಕೆ ಅಂತಂದರೆ ಆತನ ಮಾಡಿದ್ರೆ ಹಿಂದೂಗಳ ವಿರೋಧ ಕಟ್ಟಿಸ್ಕೊಳ್ಬೇಕಾಗತ್ತೆ, ಅನೇಕ ದಂಗೆಗಳಾಗುತ್ತೆ, ಇದಕ್ಕೆಲ್ಲ ನೀನು ಪ್ರಿಪೇರ್ ಆಗಬೇಕು, ಈ ಕೆಲಸ ಮಾಡಬೇಡ ನೀನು ಅಂತ tipu sultan ತಾಯಿನೇ ಟಿಪ್ಪು ಸುಲ್ತಾನ್ಗೆ ಹೇಳ್ತಾರೆ.
ಹ್ಮ್ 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 ಸೂಪರ್.
ಆಮೇಲೆ ಯೋಚನೆ ಮಾಡಿ ಸರಿ ಬೇಡ ಇದು ಅಂತ ಹೇಳ್ಬಿಟ್ಟು ಮತ್ತೆ ಅದ್ರ ಪ್ರಸ್ತಾಪ ಎಲ್ಲೂ ಬರೋದಿಲ್ಲ.
ಹ್ಮ್ ಹ್ಮ್
ದಿವಾನ್ ಪೂರ್ಣಯ್ಯ ಆ, ಕೊಡೋದಿಲ್ಲ, ಅವನು ಕನ್ವರ್ಟ್ ಆಗೋದಿಲ್ಲ.
ಇವ್ರ ಮಾತಿಗೆ ಯಾವುದು ಕುಮ್ಮಕ್ಕು ಕೊಡೋದಿಲ್ಲ,
ಆದರೆ ಇನ್ನೊಂದು ಘಟನೆ ಹೇಳ್ತೀನಿ.
ಹ್ಮ್ ಹ್ಮ್
ದಿವಾನ್ ಪೂರ್ಣಯ್ಯ ಅವರ ಮಗಳನ್ನ ಒಬ್ಬ ಮುಸಲ್ಮಾನ ಸೈನಿಕನಿಗೆ ಕೊಟ್ಟು ಮದುವೆ ಮಾಡ್ತಾನೆ tipu sultan.
ಹ್ಮ್ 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 ಹ್ಮ್
ಆತ ಮಗಳನ್ನ ಮುಸಲ್ಮಾನರಿಗೆ ಕನ್ವರ್ಟ್ ಮಾಡಿಬಿಡ್ತಾನೆ.
ಹ್ಮ್ ಇದಕ್ಕೆ ಪೂರ್ಣಯ್ಯ ಒಪ್ತಾರಾ?
ಅದ್ರ ಬಗ್ಗೆ ಎಲ್ಲೂ ಮಾಹಿತಿ ಸಿಗ್ತಾ ಇಲ್ಲ.
ಓಕೆ, ಒಟ್ ಆದರೆ ಪೂರ್ಣಯ್ಯ ಅವರ ಮಗಳನ್ನ tipu sultan ತನ್ನ ಸೈನ್ಯ ಒಬ್ಬ ಸೈನಿಕನಿಗೆ ಮದುವೆ ಮಾಡಿ ಕೊಟ್ಟ ಅಂತ ಅದೆಲ್ಲಿದೆ ಸರ್?
ಒಬ್ಬ ಸೈನಿಕನಿಗೆ ಮದುವೆ ಮಾಡಿಕೊಡ್ತಾನೆ. ಇದು ಆಧಾರ ಬೇಕು ಅಂತಂದರೆ ಈ ನಾಲ್ಕನೇ ಯುದ್ಧ ಆದ ನಂತರ ಅನೇಕರು ಸೈನಿಕರು ದಂಗೆ ಏಳ್ತಾರೆ.
ಹಾಂ ಹ್ಮ್ ಹ್ಮ್
ಇವ್ರನ್ನೆಲ್ಲ ಅಡಗಿಸೋದಕ್ಕೆ ಸಾವಿರಾರು ಜನನ ಬಂಧಿಸಿ ವೇಲೂರು ಜೈಲಲ್ಲಿ ಇಟ್ಟಿರ್ತಾನೆ ಬ್ರಿಟಿಷರು.
ಹ್ಮ್ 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 ಯಾರು? ಹ್ಮ್ ಹ್ಮ್
ಅಲ್ಲಿ ಒಂದು ವಿಶಾಲವಾದ ಜೈಲಿದೆ, ಆ ಕೋಟೆ ಸುತ್ತು ಜೈಲಿದೆ, ಅಲ್ಲಿ ಇವ್ರನ್ನ ಇಟ್ಟಿರ್ತಾನೆ ವೆಲ್ಲೂರಲ್ಲಿ.
ಹ್ಮ್ ಹ್ಮ್ ವೆಲ್ಲೂರಲ್ಲಿ. ಹ್ಮ್
ಅಲ್ಲಿ ಈಗಲೂ ಅಲ್ಲಿ ಸೈನಿಕರು ಒಬ್ಬೊಬ್ಬರು ಒಬ್ಬೊಬ್ಬರು ಸಾಯ್ತಾ ಇರ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಒಂದು ದೊಡ್ಡ ದಂಗೆನೇ ಆಗುತ್ತೆ.
ಹ್ಮ್ ಹ್ಮ್
ಅದರದೇ ಬೇರೆ episode ಹೇಳ್ಬೇಕಾಗತ್ತೆ.
ಹ್ಮ್ ಹ್ಮ್ ಸಂಬಂಧ ಬರಲ್ಲ.
ಅದು ಬೆಂಗಳೂರಿಗೆ ಸಂಬಂಧ ಬರೋದಿಲ್ಲ, ಅದ್ರ ಬಗ್ಗೆ ಬೇಡ.
ಹ್ಮ್
ಆದರೆ ಈ tipu sultan ಬಗ್ಗೆ ಹೇಳಬೇಕಾದ್ರೆ ಈ ಘಟನೆ ನಾನು ಹೇಳಲೇಬೇಕು.
ಹ್ಮ್ ಹ್ಮ್
ಅಲ್ಲಿ ಅನೇಕ ಸೈನಿಕರ ದಂಗೆ ಆಗುತ್ತೆ. ಅದೇ ಸ ಜೈಲಲ್ಲಿ ಎಷ್ಟೋ ಜನ ಸತ್ತೋಗ್ಬಿಡ್ತಾರೆ.
ಹ್ಮ್
ಈಗಲೂ ಅಲ್ಲಿ ಮುಸಲ್ಮಾನರ ಒಂದು ಸಮಾಧಿಗಳಿದೆ.
ಸಮಾಧಿ ಗೋರಿ.
ಅದರ ಮಧ್ಯೆ ನಮ್ಮ ಪೂರ್ಣಯ್ಯವರ ಮಗಳ ಸಮಾಧಿ ಅನ್ನೋದು ಒಂದು ಸಮಾಧಿ ಇದೆ. ಅದರಿಂದ
ಏನ್ ಹೆಸರು ಸರ್ ಅವ್ರದ್ದು, ಅವ್ರ ಮಗಳದು?
ಹೆಸರು ಕೊಟ್ಟಿಲ್ಲ, ಪೂರ್ಣಯ್ಯ ಅವರ ಮಗಳು ಅಂತಾನೆ ಅಲ್ಲಿ ಸಮಾಧಿ ಮೇಲೆ ಬರೆದಿದ್ದಾರೆ ಅಲ್ಲಿ.
ಸಮಾಧಿ ಮೇಲೆ ಬರ್ದಿದ್ದಾರೆ. ಹ್ಮ್ ಹ್ಮ್ ಹ್ಮ್
ಅದು ಈಗಲೂ ವೇಲೂರಲ್ಲಿ ನೋಡಬಹುದು.
ಹ್ಮ್
ಅದರಿಂದ ಈ ಘಟನೆಗಳೆಲ್ಲ ನಾವು ಈ ನಂಬಲೇಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಆದಷ್ಟು ಮುಸಲ್ಮಾನರಿಗೆ ಕನ್ವರ್ಟ್ ಮಾಡೋ ಕೆಲಸ ಮಾಡ್ತಾ ಇದ್ನು. ಇದಕ್ಕೆಲ್ಲ ಇದು ಉದಾಹರಣೆಗಳಿದೆ, ಪುರಾವೆಗಳಿದೆ.
ಅನ್ನೋದಕ್ಕೆ ಪುರಾವೆಗಳಿದಾವೆ.
ಈ ನಾನು ಹೇಳಿದ್ನಲ್ಲ, ದಿವಾನ್ ಪೂರ್ಣಯ್ಯ ಅವರು ಈ ರೀತಿ ಆಗೋದಿಕ್ಕೆ ಹೇಳಿದ್ರು, ಅವ್ರ ತಾಯಿ ಬೇಡ ಅನ್ನೋದನ್ನು ನಾನು ಹೇಳಿದ್ನಲ್ಲ ಬುಕನನ್ ಅವ್ರ ಪುಸ್ತಕದಲ್ಲಿ, ಅದನ್ನು ಪುಸ್ತಕದಲ್ಲಿದೆ.
ಓ, ಈ ವಿಷಯ ಕೂಡ ಬುಕನನ್ ಪುಸ್ತಕದಲ್ಲಿದೆ. ಹ್ಮ್
ಇವೆಲ್ಲ ನಮ್ಮ ಆಧಾರಗಳಾಗುತ್ತೆ.
ಹ್ಮ್ ಹ್ಮ್
ಅದನ್ನು ನಂಬೋರು ನಂಬೋದು, ಬಿಟ್ಟವರು ಬಿಡ್ಬೋದು. ಆದರೆ ಆ ಪುಸ್ತಕದಲ್ಲಿ ಆಧಾರ ಅಂದು ನಮಗೆ ಸಿಗತ್ತೆ.
ಸೊ ಅವತ್ತಿನ ಕಾಲದಲ್ಲಿ ಈಗ ಯಾವಾಗಲೂ ನಮಗೆ ಅಧಿಕಾರ ಅಂತ ಬಂದಾಗ ನಮ್ಮವನ್ನು ಬಲವರ್ಧನೆ ಮಾಡ್ಕೊಳ್ಳೋದು, ಅದಕ್ಕೆ ಇರುವಂಥ ಸುಲಭವಾದ ಮಾರ್ಗ ಅಂದ್ರೆ ಈ ಕನ್ವರ್ಷನ್ನು ಇದೆಲ್ಲ.
ಹೌದು ಹೌದು.
ನಮ್ಮವ್ರನ್ನ ನಾವು ಹೆಚ್ಚು ಮಾಡ್ಕೋಬೇಕು, ನಮ್ಮ ಇದನ್ನ ಮಾಡ್ಕೋಬೇಕು ಅಂತ.
ಇಲ್ಲ, ಒಂದು ಒಂದು ರೀತಿ ನೋಡಿದ್ರೆ ಇದು ತನ್ನ ಧರ್ಮದ ಬಗ್ಗೆ ಅಭಿಮಾನ, ಇದು ಧರ್ಮಾಂಧತೆ ಅಂತಲೂ ಕೂಡ ಹೇಳ್ಬೋದು.
ಹಂಗಾಗಿ ಆ ದೃಷ್ಟಿಕೋನ ಅಭಿಮಾನ ಹೇಳ್ಬೋದು, ಸಂಶಯ ಇಲ್ಲ.
ಅದರಲ್ಲೇನು ಸಂಶಯನೇ ಇಲ್ಲ. ಇಲ್ಲ ಅಂತಂದರೆ ತನ್ನ ತಂದೆ ಕಾಲದಿಂದ ಇರೋ ಮಂತ್ರಿ ಪೂರ್ಣೆ ಆತನ್ನೇ ಕನ್ವರ್ಟ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾನೆ.
ಹ್ಮ್ ಹ್ಮ್
ಅದರಿಂದ ಈ ಘಟನೆಗಳೆಲ್ಲ ನಾವು ನಂಬೋದಕ್ಕೆ ಅನೇಕ ಆಧಾರಗಳು ನಮ್ಗೆ ಸಿಗ್ತಾ ಇದೆ.
ಬಟ್ ಇದೆಲ್ಲ ಬ್ರಿಟಿಷರು ದಾಖಲಿಸಿರೋ ದಾಖಲೆಗಳಲ್ಲಿ ಇದೆ ಅಷ್ಟೇ. ಬಟ್ ನಮ್ಮ ಲೋಕಲ್ ದಾಖಲೆಗಳು ನಮ್ಮಲ್ಲಿ ಯಾರು ಮೈಸೂರು ಮನೆತನಕ್ಕೆ ಸಂಬಂಧಪಟ್ಟಂಗೆ ಅಲ್ಲೆಲ್ಲೂ ಮೆನ್ಷನ್ ಆಗಿಲ್ವಾ ಸರ್?
ಆದರೆ ಆ ಸಮಾಧಿ ಮಾತ್ರ ನಂತರದ ಕಾಲದಲ್ಲಿ ಆಗಿರೋದು.
ಕರೆಕ್ಟ್.
ಅದರಲ್ಲಿ ಆಧಾರ ನಮಗೆ ಅಲ್ಲಿ ಸಿಗುತ್ತೆ. ಆ ಆಧಾರದ ಮೇಲೆ ನಾವು ಇದನ್ನು ನಂಬಲೇಬೇಕಾಗುತ್ತೆ.
ಹ್ಞೂ ಹ್ಞೂ
ಕನ್ವರ್ಟ್ ಮಾಡಿ ಅದು ಅನೇಕ ಪುಸ್ತಕಗಳಲ್ಲಿ ಇದೆ ಆ ವಿಷಯ, tipu sultan ಮಗಳನ್ನ ಕನ್ವರ್ಟ್ ಮಾಡಿರೋದು. ನೆಕ್ಸ್ಟು tipu sultan ಸತ್ತು ಬಿಟ್ಟ ಮೇಲೆ ಬ್ರಿಟಿಷರು ಮತ್ತೆ ವಶಪಡಿಸ್ಕೊತಾರೆ.
ಹ್ಞೂ
ನಂತರ ಏನಾಗುತ್ತೆ ಬನ್ನಿ ಹೇಳ್ತೀನಿ.
ಓಕೆ ಸರ್, ಆಯ್ತು ಸರ್. ಇವಾಗ ಬಹದ್ದೂರ್ ಖಾನ್ ಅವರ ಒಂದು ಸಮಾಧಿ ಹತ್ರ ಬಂದಿದ್ದೀವಿ. ಇದ್ರ ಹಿಂದೆ ಒಂದು ಚರಿತ್ರೆನೇ ಇದೆ ಅಂತ ಅಂದ್ರಿ.
ಹೌದು
ಮಾರ್ಕೆಟ್ ಮಧ್ಯದಲ್ಲಿರುವಂಥ ಒಂದು ಜಾಗ, ಎರಡು ಕಡೆ ರೋಡ್ಗಳನ್ನ ಬಿಟ್ಟು ಮಧ್ಯಾಹ್ನ ಇಷ್ಟು ಮಾಡಿದ್ದಾರೆ.
ಹೌದು
ಇದ್ರದ್ದು ಪ್ರಾಮುಖ್ಯತೆ ಅಷ್ಟಿದೆ ಅನಿಸುತ್ತೆ.
ಹೌದು.
ಏನು ಸರ್ ಇದ್ರ ಇತಿಹಾಸ?
ನಾನು ಇದುವರೆಗೂ ನಿಮಗೆ ನಾಲ್ಕು ಯುದ್ಧಗಳ ಬಗ್ಗೆ ನಾನು ನಿಮಗೆ ತಿಳಿಸಿದೆ. ನಮ್ಮ hyder ali tipu sultan ಮೇಲೆ ನಾಲ್ಕು ಯುದ್ಧಗಳು ನಡೆಯುತ್ತೆ. ಅದರಲ್ಲಿ ಮೊದಲನೇ ಯುದ್ಧ, ಎರಡನೇ ಯುದ್ಧದಲ್ಲಿ ಈ hyder ali ಗೆದ್ದು ಗೆಲ್ದು ಗೆದ್ದು ಗೆಲ್ತಾರೆ.
ಹ್ಞೂ
ಆಮೇಲೆ ಮೂರನೇ ಮೈಸೂರು ಯುದ್ಧದ ಸಮಯದಲ್ಲಿ hyder ali ಆರ್ಕಾಟಲ್ಲಿ ಅವರು ಮರಣ ಹೊಂದುತ್ತಾರೆ.
ಹ್ಞೂ
ಅವರ ದೇಹನ ಕೆಲವು ದಿವಸ ಕೋಲಾರದಲ್ಲಿ ಇಟ್ಟಿರ್ತಾರೆ.
ಹ್ಞೂ
ಯಾಕಂದರೆ ಬ್ರಿಟಿಷರು ಮತ್ತೆ ಆಕ್ರಮಣ ಮಾಡಿಬಿಟ್ಟು ವಶಪಡಿಸ್ಕೊಂಡು ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕೆಲವು ದಿವಸ ಕೋಲಾರಲ್ಲಿಟ್ಟು ಮತ್ತೆ tipu sultan ಬರ್ತಾನೆ.
ಹ್ಞೂ
ಬಂದ್ಬಿಟ್ಟು ಅವನು ಆಡಳಿತದಲ್ಲಿ ಕುತ್ಕೊಂಡು ತಾನೇ ರಾಜ ಅಂತ ಹೇಳ್ಬಿಟ್ಟು ಮೈಸೂರು ಮಹಾರಾಜರನ್ನೆಲ್ಲ ಪಕ್ಕಕ್ಕಿಟ್ಟು ಅವನೇ ರಾಜ ಆಗ್ತಾನೆ. ಅದಾದ ನಂತರ ಆ ದೇಹನ ಕೆಲವು ದಿವಸ ಆಗ್ಬಿಟ್ಟ ಮೇಲೆ ಅದನ್ನು ಒಂದು ಯಾವುದೋ ಒಂದು ಸುರಕ್ಷಿತವಾಗಿರೋ ಥರ ಇಟ್ಟಿರ್ತಾರೆ. ಕೋಲಾರದಿಂದ ತಗೊಂಡೋಗಿ ಶ್ರೀರಂಗಪಟ್ಟಣದಲ್ಲಿ ಅಲ್ಲಿ ಮತ್ತೆ ಇನ್ನೊಂದು ಸತಿ ಮಣ್ಣು ಮಾಡ್ತಾರೆ.
ಹ್ಞೂ ಹ್ಞೂ
ಅದಾಗ್ಬಿಟ್ಟ ಮೇಲೆ ಮೂರನೇ ಯುದ್ಧದಲ್ಲಿ tipu sultan ಬಂದು ಬ್ರಿಟಿಷರ ಮೇಲೆ ನಾಲ್ ಮೂರನೇ ಯುದ್ಧ ಮಾಡಿದಾಗ ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಮಾರ್ಚ್ ಏಳನೇ ತಾರೀಕು ಯುದ್ಧ ಪ್ರಾರಂಭ ಆಗುತ್ತೆ. ಮುಖ್ಯವಾಗಿ ಲಾರ್ಡ್ ಕಾರ್ನ್ವಾಲಿಸ್ ಬ್ರಿಟಿಷ್ ಗ ಜನರಲ್ಲು, ಇದೇನು ಒಂದು ಎರಡು ದಿವಸದಲ್ಲಿ ಬೆಂಗಳೂರನ್ನ ಗೆದ್ಕೊಂಡು ಶ್ರೀರಂಗಪಟ್ಟಣ ಹೋಗೋಣ, ಅಲ್ಲಿ ಅಟ್ಯಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಅವನು ಯೋಚನೆ ಮಾಡ್ತಾ ಇರ್ತಾನೆ.
ಹ್ಞೂ
ಆದರೆ ಇಲ್ಲಿದ್ದವರು ನೋಡಿ, ಇಲ್ಲಿ ಮಲಗಿರುವಂಥ ಬಹದ್ದೂರ್ ಖಾನ್ ಕಿಲೇದಾರ ಆಗಿದ್ದರು. ಇಲ್ಲಿ ಕೋಟೆಗೆ ಏನು ಅದ್ಭುತ ಅಂತಂದರೆ tipu sultan ಕಾಲದಲ್ಲೇ ರಾಕೆಟ್ಗಳು ಕಂಡುಹಿಡಿದ್ರು.
ಹ್ಞೂ
ಏಷ್ಯಾದಲ್ಲೇ ಫಸ್ಟು ರಾಕೆಟ್ಗಳು ಕಂಡುಹಿಡಿದಿರೋದು ಇದೇ ಬೆಂಗಳೂರಲ್ಲಿ, ಇದೇ ಪಕ್ಕದಲ್ಲೇ.
ಹ್ಮ್ ಹ್ಮ್
ಅದಕ್ಕೆ ಆಗ ತಾರಾಮಂಡಲ ಪೇಟೆ ಅಂತ ಕರಿತಾ ಇದ್ರು, ಈಗ ಅದು ಕಬ್ಬನ್ಪೇಟೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ರಾಕೆಟ್ಗಳನ್ನ ತಯಾರು ಮಾಡ್ತಾ ಇದ್ರು. ಅದನ್ನು ಉಪಯೋಗಿಸ್ತಾ ಇದ್ದ ಮಹಾನುಭಾವ ಈತನೇ.
ಹ್ಮ್ ಹ್ಮ್
ಆವಾಗ ಏನು ಮಾಡ್ತಾಯಿದ್ರು, ಮೂರನೇ ಯುದ್ಧ ಪ್ರಾರಂಭ ಆಗುತ್ತೆ ಮಾರ್ಚ್ ನಾಲ್ಕು. ಬ್ರಿಟಿಷರು ಎಲ್ಲ ಇಲ್ಲಿ ಸುತ್ತುವರೆದಿರ್ತಾರೆ. ಅದು ಕೋಟೆ, ಇದು ಪೇಟೆ, ಎಲ್ಲ ಬಾಗಿಲು ಹಾಕ್ಕೊಂಡು ಬಿಟ್ಟಿರ್ತಾರೆ.
ಹ್ಮ್
ಒಳಗಡೆ ಈ ಬಹದ್ದೂರ್ ಖಾನು ಮತ್ತು ಎರಡು ಸಾವಿರ ಜನ ಇವರು ಸೈನಿಕರಿರ್ತಾರೆ.
ಹ್ಮ್
ಅವರು ಲೆಕ್ಕವಿಲ್ದಿರೋಷ್ಟು ಸೈನ್ಯ ಎಲ್ಲ ಮುತ್ತಿಗೆ ಹಾಕ್ಬಿಟ್ಟಿರ್ತಾರೆ.
ಹ್ಮ್
ಒಳಗೆ ಬರಬೇಕಾದ್ರೆ ಈ ಬಹದ್ದೂರ್ ಖಾನ್ ಅವರ ಸೈನಿಕರು ರಾಕೆಟ್ಗಳನ್ನ ಅಂಟಿಸಿ ಆಚೆ ಬಿಡ್ತಾಯಿದ್ರು.
ಹ್ಮ್ ಹ್ಮ್
ಅದು ಸುಮಾರು ಎರಡು ಮೂರು ಕಿಲೋಮೀಟ್ರ್ ಸೈನ್ಯದ ಮೇಲೆ ಹೋಗಿ ಬ್ಲಾಸ್ಟ್ ಆಗ್ತಾ ಇತ್ತು.
ಹ್ಮ್
ಇನ್ನೂ ಒಂದು ಟೆಕ್ನಾಲಜಿ ಇವರು ಯೂಸ್ ಮಾಡಿದರು. ಆ ರಾಕೆಟ್ಗೆ ಕತ್ತಿನ ಫಿಟ್ ಮಾಡಿ ಬಿಡ್ತಾಯಿದ್ರು.
ಹ್ಮ್
ಅದು ಚೆಲ್ಲಾಪಿಲ್ಲಿಯಾಗಿ ಹೇಗೆಂದ್ರೆ ಹಾಗೆ ಹೋಗ್ತದೆ. ಎಷ್ಟೋ ಜನ ತಲೆ ಕತ್ತರಿಸ್ಕೊಂಡು ಹೋಗ್ಬಿಡೋದು.
ಫಿರಂಗಿಗೆ ಇದಿಡ್ತಿದ್ರಲ್ಲ ಆ ಥರ ಮದ್ದುಗಳನ್ನ.
ಕತ್ ಆ ಥರ ಇದನ್ನು ಕತ್ತಿನ ಫಿಟ್ ಮಾಡಿ ಅದು ಚೆಲ್ಲಾಪಿಲ್ಲಿಯಾಗಿ ಹೋಗೋದು, ಯಾರ್ಯಾರಿಗೆ ಕತ್ತರಿಸ್ಕೊಂಡು ಹೋಗ್ಬಿಡೋದು.
ಹ್ಮ್ ಹ್ಮ್ ಛಿದ್ರ ಆಗಿ ಯಾರ್ಯಾರಿಗೆ ಹೆಂಗೆ ಹೆಂಗೆ ಬೇಕು
ಈ ಟೆಕ್ನಾಲಜಿ ಎಲ್ಲ ಇವರು ಯೂಸ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಈ ರೀತಿ ಸುಮಾರು ಹದಿನೈದು ದಿವಸ ಇವರು ಯಾರನ್ನೂ ಒಳಗೆ ಬಿಟ್ಕೊಂಡಿರಲಿಲ್ಲ.
ಹ್ಮ್
ಆಮೇಲೆ ಇಪ್ಪತ್ತೊಂದು ಮಾರ್ಚ್ ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಈ ಪಿರಂಗಿಗಳಿಂದ ಕೋಟೆನೆಲ್ಲ ಒಡೆದು ಒಳ ನುಗ್ಗಿದ್ರು.
ಹ್ಮ್ ಹ್ಮ್
ಸುಮಾರು ಜನ ಇವರ ಸೈನಿಕರೆಲ್ಲ ಸತ್ತಿದ್ರು. ಆದರೂ ಅವರು ಮುಂದೆ ಕತ್ತಿನ ಇಟ್ಕೊಂಡು ವೀರಾವೇಶದಿಂದ ಹೋರಾಡ್ತಾ ಇದ್ರು ಬಹದ್ದೂರ್ ಖಾನು.
ಬಹದ್ದೂರ್ ಖಾನ್.
ಈತನು ಬದುಕಿರೋವರೆಗೂ ಕೋಟೆ ಒಳಗಡೆ ಒಬ್ಬ ಬ್ರಿಟಿಷ್ ಸೈನಿಕರು ಒಳಗೋಗೋದಕ್ಕೆ ಸಾಧ್ಯ ಆಗಲಿಲ್ಲ.
ಹ್ಮ್
ಈತನಿಗೆ ಗುಂಡಿಟ್ಟು ಸಾಯಿಸಿದ್ರು.
ಹ್ಮ್
ಆಮೇಲೆ ಇಡೀ ಬೆಂಗಳೂರನ್ನ ಅವರು ವಶಪಡಿಸ್ಕೊಂಡ್ಬಿಟ್ರು. ವಶಪಡಿಸ್ಕೊಂಡು ಟಿಪ್ಪು ಸುಲ್ತಾನ್ಗೆ ಹೇಳಿ ಕಳಿಸಿದ್ರು, ನಿನ್ನ ಬಲಗೈ ಬಂಟ ಬಹದ್ದೂರ್ ಖಾನ್ನ ನಾವು ಹೊಡೆದಾಕಿದ್ದೀವಿ, ಬಂದು ತಗೊಂಡೋಗು ಅಂತೇಳಿ. ಆ ಟಿಪ್ಪು ಸುಲ್ತಾನ್ಗೆ ತುಂಬ ದುಃಖ ಆಗೋಯ್ತು. ಸರಿ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಬೇಡ ಅಲ್ಲೇ ಮಣ್ಣು ಮಾಡಿ ಅಂದಾಗ ಈ ಜಾಗದಲ್ಲಿ ಈ ಮಹಾನುಭಾವನ್ನ ಇಲ್ಲಿ ಮಣ್ಣು ಮಾಡಿದ್ರು.
ಹ್ಮ್
ಈ ಥರ ವೀರಾವೇಶದಿಂದ ಹೋರಾಡಿ ಸತ್ತಿರುವಂಥ ಹುತಾತ್ಮ ಬಹದ್ದೂರ್ ಖಾನ್. ಇದು ಎಲ್ಲ ಪುಸ್ತಕದಲ್ಲಿ ಎಲ್ಲನೂ ಬರೆದಿದ್ರು. ಆದರೆ ಮುಂದಕ್ಕೆ ಈತನಿಗೆ ಏನು ಮಾಡಿದ್ರು, tipu sultan ಇಷ್ಟು ಹೋರಾಡಿದ್ದಕ್ಕೆ ಏನು ಮಾಡಿದ್ರು ಅಂತಂದರೆ, ಇದಾಗಿ ಒಂದು ತಿಂಗಳು ಹತ್ತು ದಿವಸ ಆಗಿರುತ್ತೆ.
ಹ್ಮ್
ಟಿಪ್ಪು ಸುಲ್ತಾನ್ಗೆ ಯೋಚನೆ ಆಗಿರುತ್ತೆ, ನನಗೋಸ್ಕರ ಇಷ್ಟು ಹೋರಾಡಿದ್ದಾನೆ, ಈತನಿಗೆ ಏನಾದರೂ ಮಾಡಬೇಕು ಅಂತ. ಅಲ್ಲಿ ಒಂದು ಒಪ್ಪಂದದಿಂದ ಮೂರನೇ ಮೈಸೂರು ಯುದ್ಧ ನಿಂತೋಗಿರುತ್ತೆ. ಅದೇನಪ್ಪ ಅಂತಂದರೆ, ಯುದ್ಧದಲ್ಲಿ ನಷ್ಟ ಆಗಿರುವಂಥ ಮೂರು ಕೋಟಿ ಮೂವತ್ತು ಲಕ್ಷನ tipu sultan ಬ್ರಿಟಿಷರಿಗೆ ಕಟ್ಟಿಕೊಡ್ಬೇಕು. ಈ ರೀತಿ ವೀರಾವೇಶದಿಂದ ಹೋರಾಡಿದ್ದಕ್ಕೆ ಅವನಿಗೆ ಅದೇ ಯೋಚನೆ ಆಗೋಯ್ತು, ಏನು ಮಾಡೋದು ಅಂತ ಹೇಳ್ಬಿಟ್ಟು ಇವರು ಕುಟುಂಬದವರಿಗೆ ಇಲ್ಲೇ
ಹ್ಮ್
ಎಮ್ ಎಸ್ ಪಾಳ್ಯ ಅಂತ ಇದೆ,
ವಿದ್ಯಾರಣ್ಯಪುರ ಹತ್ರ.
ವಿದ್ಯಾರಣ್ಯಪುರದ ಹತ್ರ ಎಮ್ ಎಸ್ ಪಾಳ್ಯ ಅಂತ ಹೇಳ್ಬಿಟ್ಟು ಅಲ್ಲಿ ಕಾಳತಮ್ಮನಹಳ್ಳಿ ಅಂತ ಒಂದು ಹಳ್ಳಿ ಇದೆ. ಆ ಹಳ್ಳಿನ ದಾನ ಕೊಡ್ತಾರೆ.
ಹ್ಞೂ
ಅಂದರೆ ಇವರು ಕುಟುಂಬದವರಿಗೆ, ಅವರ ಸೈನಿಕರು ಸತ್ರೇನು ಅವರ ಕುಟುಂಬದವರು ಬೀದಿ ಪಾಲು ಆಗಬಾರ್ದು ಅಂತ ಹೇಳಿ ಅವರ ಜೀವನ ನಿರ್ವಹಣೆಗೆ ಕಾಳತಮ್ಮನಹಳ್ಳಿ ಅಂತ ಗ್ರಾಮನ ದಾನ ಕೊಟ್ಟಿದ್ದಾರೆ.
ಹ್ಞೂ
ಅಲ್ಲಿ ಅನೇಕ ವರ್ಷಗಳು ಮುಸ್ಲಿಮರು ಇದ್ದಿರ್ಬೋದು, ಆದರೆ ಈಗ ಆ ಗ್ರಾಮದಲ್ಲಿ ಯಾರೇ ಮುಸ್ಲಿಮರಿಲ್ಲ. ಈ ಶಾಸನ ಕೂಡ ಇದುವರೆಗೂ ಯಾರೂ ಓದಿರಲಿಲ್ಲ. ನಾನು ಅಕಸ್ಮಾತಾಗಿ ಆ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಏನೋ ಒಂದು ಶಾಸನ ಕಾಣಿಸ್ತು. ನಾನು ಶಾಸನಗಳೆಲ್ಲ ಓದೋದ್ರಿಂದ ಅದನ್ನು ಓದಿದೆ. ಆದರೆ ಅರ್ಧ ಮುಚ್ಕೊಂಡ್ಬಿಟ್ಟಿತ್ತು.
ಹ್ಮ್
ಆ ಊರು ಗ್ರಾಮಸ್ಥರಿಗೆಲ್ಲ ಹೇಳಿದೆ, ಏನೋ ಒಂದು ಇತಿಹಾಸ ಇದೆ, ತೆಗೆದುಕೊಡಿ ಓದ್ಕೊಡ್ತೀನಿ ಅಂತೇಳಿ. ಸುಮಾರು ದಿವಸ ಆಗ್ಬಿಟ್ಟ ಮೇಲೆ ಗ್ರಾಮಸ್ಥರೆಲ್ಲ ಸೇರಿ ಊತೋಗಿತ್ತಲ್ಲ ತೆಗೆದುಕೊಡ್ತೀನಿ, ಬ ತೆಗೆದಿದ್ದೀವಿ ಬನ್ನಿ ಅಂದರು. ಅದು ಓದಿದ್ರೆ ನನಗೆ ಶಾಕ್ ಆಗೋಯ್ತು. ಇದುವರೆಗೂ ಬಹದ್ದೂರ್ ಖಾನ್ ಮುಂದೆ ಏನಾಯಿತು ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಈ ಥರ ಹಿಸ್ಟ್ರಿ
ಓದಿದ್ವು. ಇದು ಇಪ್ಪತ್ತೇಳು ಏಪ್ರಿಲ್ ಸಾವಿರದ ಏಳ್ನೂರ ತೊಂಬತ್ತೊಂದನೇ ದಿವಸ ತಾರೀಕಿನಂದು ಇವರಿಗೆ ಕಾಳತಮ್ಮನಹಳ್ಳಿ ರಕ್ತ ಕೊಡುಗೆ ಅಂತ ಬರೆದಿದ್ದಾರೆ.
ಹ್ಞೂ
ರಕ್ತ ಕೊಡುಗೆ ಅಂತಂದರೆ ಯುದ್ಧದಲ್ಲಿ ಯಾವುದೇ ವೀರ ಸತ್ತೋದ್ರೆ ಅವನ ಕತ್ತಿನ ಅವರ ಕುಟುಂಬದವ್ರನ್ನ ಕರ್ಕೊಂಡು ಬಂದು ಅವ್ರ ಮುಂದೆ ಆ ರಕ್ತನ ತೊಳೆದು ಬಿಟ್ಟು ಆ ಒಂದು ಊರನ್ನ ಅಥವಾ ಇಷ್ಟು ಆ ದುಡ್ಡನ್ನ ದಾನ ಕೊಡ್ತಾಯಿದ್ರು.
ನಾವು
ಆ ರೀತಿ ರಕ್ತ ಕೊಡುಗೆಯಾಗಿ ಇವರ ಕುಟುಂಬಕ್ಕೆ ಕಾಳತಮ್ಮನಹಳ್ಳಿನ ಕೊಟ್ಟಿದ್ದಾರೆ. ಈ ಶಾಸನ ನನಗೆ ಸಿಕ್ತು, ನಾನು ಇದನ್ನು ಪ್ರಕಟ ಮಾಡಿದ್ದೀನಿ. ಈಗ ಈ ಈ ಮಹಾನುಭಾವನ ಬಗ್ಗೆ ಬರೆದಿರೋದು ಒಂದು ಬೋರ್ಡು ನಿಮಗೆ ಕಳಿಸಿದ್ದೀನಿ. ಅದನ್ನು ದಯವಿಟ್ಟು ಎಲ್ಲ ಜನಗಳಿಗೆ ತಿಳಿಬೇಕು. ಈತನ ತ್ಯಾಗ ಬಲಿದಾನ ಎಲ್ಲ ಜನಗಳಿಗೆ ತಿಳಿಬೇಕು. ಅದರಿಂದ ಮಾಡೋ ಜವಾಬ್ದಾರಿ ನಿಮಗೆ ಹೇಳ್ತಾ ಇದ್ದೀನಿ.
ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಖಂಡಿತವಾಗಿ ಇಲ್ಲೇ ಒಂದು ಬೋರ್ಡ್ ಹಾಕಿ ಇಲ್ಲಿಗೆ ಬಂದವರೆಲ್ಲ ಅದ್ರ ಬಗ್ಗೆ ಓದಲಿ.
ಅಲ್ಲೊಂದು ಇಡ್ತೀನಿ, ತಿಳ್ಕೊಳ್ಳಿ,
ಅವರಿಗೆ ನಮಸ್ಕಾರ ಮಾಡೋದಕ್ಕಿಂತನೂ ಅವ್ರ ಬಗ್ಗೆ ತಿಳ್ಕೊಂಡು ಹೆಮ್ಮೆಯಿಂದ ಇಲ್ಲಿಂದ ಆಚೆ ಹೋಗಬೇಕು.
ತಿಳ್ಕೊಂಡು ಸರಿ, ಕರೆಕ್ಟ್
ನಿಮಗೂ ಇವ್ರ ಬಗ್ಗೆ ಹೆಮ್ಮೆ ಆಗಬೇಕು.
ಕರೆಕ್ಟ್ ಕರೆಕ್ಟ್
ಇವಾಗ ಹೆಮ್ಮೆ ಆಗ್ತಾ ಇದೆಯಲ್ವ ಇವ್ರ ಬಗ್ಗೆ?
ಖಂಡಿತವಾಗ್ಲೂ ಮಾಡ್ತೀವಿ ಸರ್.
ಹಾಂ, ಅದನ್ನೊಂದು ದಯವಿಟ್ಟು ಮಾಡಿ.
ಹಾಂ ಸರ್,
ನಮಸ್ಕಾರ. ತಮ್ಮ ಹೆಸರು?
ನಮಸ್ತೆ sir. Thank you
Naeem ಅಂತ,
Naeem ಅಂತ. ನಿಮ್ಮ ಹೆಸರು?
thank you ನಾನು sir.
Imtiaz.
Imtiaz,
Thank you
Mushtaq Ahmed,
Mushtaq Ahmed,
thank you
Akhil Pasha,
Mohammed Ilyas Ahmed.
Mohammed Ilyas Ahmed. Okay, ಎಲ್ಲರಿಗೂ ಧನ್ಯವಾದಗಳು.
thank you sir ಎಲ್ಲರಿಗೂ. Thank you thank you so much.
ಈಗ ಕಾಫಿ.
ಈ ಘೋರ ಯುದ್ಧದಲ್ಲಿ ಬ್ರಿಟಿಷರು ಅನೇಕ ಜನ ಸಾಯ್ತಾರೆ. ಅದರಲ್ಲಿ ಮೂರೌಸ್ ಅಂತ ಒಬ್ಬ ಅಧಿಕಾರಿ ಇರ್ತಾನೆ. ಆತನು ಇದೇ ಯುದ್ಧದಲ್ಲಿ ಸತ್ತೋಗ್ಬಿಡ್ತಾನೆ.
ಆಗ ಇದೇ ಅಲ್ಸೂರ್ ಗೇಟ್ ಪೊಲೀಸ್ ಸ್ಟೇಷನ್ ಈಗಿದೆಯಲ್ಲ, ಆ ಸ್ಥಳದಲ್ಲೇ ಆತ ಸಾಯೋದು. ಆತನಿಗೆ ಇಲ್ಲಿ ಕಾರ್ಪೊರೇಷನ್ ಆಫೀಸ್ ಇದೆಯಲ್ಲ, ಎದುರುಗಡೆ ಒಂದು ಸಮಾಧಿಗಳು ಕಟ್ತಾರೆ. ಬ್ರಿಟಿಷರಿಗೆಲ್ಲನೂ ಒಂದು ಸಮಾಧಿಗಳು ಕಟ್ತಾರೆ. ಅದರಲ್ಲಿ ಮೂರು ಹೌಸ್ ಸಮಾಧಿನೂ ತುಂಬ ಬೃಹತ್ತಾಗಿ ಕಟ್ಟಿರ್ತಾರೆ. ಅದು ಮೊನ್ನೆ ಒಂದು ಐವತ್ತು ವರ್ಷದವರೆಗೂ ಅದು ಹಾಗೇ ಇತ್ತು. ಅದಕ್ಕೆ ಈಗ ಕೆ ಆರ್ ಸರ್ಕಲ್ನಿಂದ ಕಾರ್ಪೊರೇಷನ್ ಸರ್ಕಲ್ ಬರೋವರೆಗೂ ಆ ಸೆನೋಟಾಪ್ ಕಟ್ಟಿದ್ರು. ಅದಕ್ಕೆ ಆ ರಸ್ತೆಗೆ ಸೆನೋಟಾಪ್ ರಸ್ತೆ ಅಂತ ಕರಿತಾ ಇದ್ರು. ಈಗ ಒಂದು ಐವತ್ತು ವರ್ಷದ ಹಿಂದೆ ಆ ಸಮಾಧಿಗಳನ್ನೆಲ್ಲ ಒಡೆದಾಕ್ಬಿಟ್ಟು ವಿದೇಶಿಯರದು ಏನಕ್ಕೆ ಇರಬೇಕು ನಮಗೆ ಇಲ್ಲಿ ಅಂತೇಳಿ ಅದನ್ನು ಒಡೆದಾಕಿ ಅದೇ ಜಾಗದಲ್ಲಿ ಈಗ ಕೆಂಪೇಗೌಡ ವಿಗ್ರಹನ ಇಟ್ಟಿರೋದು. ಆ ಮೂರು ಹೌಸು ಅಲ್ಲಿ ಸತ್ತಿರ್ತಾನೆ. ಅದಾದ ನಂತರ ಬಹದ್ದೂರ್ ಖಾನ್ ಅವರು ತೀರ್ಕೊಂತಾರೆ.
ಇದು ಮ- ಅದಕ್ಕೆ ಮುಂಚೆ ನಡೆಯುವಂತ ಒಂದು ವಿಷಯ.
ಹೌದು, ಈ ಮೂರನೇ ಯುದ್ಧದಲ್ಲಿ ಮೊದಲು ಆತ ಸಾಯ್ತಾನೆ, ನಂತರ ಬಹದ್ದೂರ್ ಖಾನ್ ಅವರು ತೀರ್ಕೊಂತಾರೆ. ಅದರಲ್ಲೂ ಈಗ ಬೆಂಗಳೂರು ಅರಮನೆ ಅಂತ ಕೇಳಿದಿರ, ನೋಡಿದ್ದೀರಲ್ವಾ?
ಹೌದು ಹೌದು ಹೌದು.
ಇದು ಒಬ್ಬ ಬ್ರಿಟಿಷ್ ಅಧಿಕಾರಿಯ ಒಂದು ಮನೆ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಗ್ಯಾರೆಟ್ ಅಂತ ಹೇಳ್ಬಿಟ್ಟು ಒಬ್ಬ ಅಧಿಕಾರಿ, ಅವರು ಚಿಕ್ಕದಾಗಿ ಕಟ್ಟಿದ್ರು.
ಹ್ಮ್ ಹ್ಮ್
ಅದನ್ನು ಇವರು ಕೊಂಡುಕೊಂಡು ಇವ್ರ ಕಾಲದಲ್ಲೇ ಚಾಮರಾಜಪೇಟೆಯಲ್ಲಿ ಸಂಸ್ಕೃತ ವಿದ್ಯಾ ಪಾಠಶಾಲೆ ಅಂತ ಹೇಳ್ಬಿಟ್ಟು ಪ್ರಾರಂಭ ಮಾಡಿದ್ರು.
ಹ್ಮ್ ಹ್ಮ್
ಲ್ಯಾವೆಲ್ಲೆ ಅನ್ನೋರು ಒಂದು ಚಿನ್ನದ ಗಣಿ ಪ್ರಾರಂಭ ಮಾಡಬೇಕು ಅಂತ ಇದ್ದರು.
ಹ್ಮ್ ಹ್ಮ್
ಅವ್ರ ಹೆಸರಲ್ಲೇ ಇಲ್ಲೇ ಪಕ್ಕದಲ್ಲೇ ಲ್ಯಾವೆಲ್ಲೆ ರೋಡ್ ಅಂತ ಇದೆ ಅಲ್ಲ, ಅವರು ಆಗ ಕೆ ಜಿ ಎಫ್ ಅನ್ನೋ ಹೆಸರಿರಲಿಲ್ಲ.
ಲ್ಯಾವೆಲ್ಲ ರೋಡ್ ಇದೆ. ಹೌದೌದು. ಹ್ಮ್
ಅಲ್ಲಿ ಚಿನ್ನ ಸಿಗುತ್ತೆ ಅನ್ನೋದು ಅವ್ರಿಗೆಲ್ಲ ಗೊತ್ತಿತ್ತು.
ಹ್ಮ್ ಹ್ಮ್
ಆದ್ದರಿಂದ ಅಲ್ಲಿ ಒಂದು ಚಿನ್ನದ ಗಣಿ ಪ್ರಾರಂಭ ಮಾಡಬೇಕು ಅಂತೇಳಿ ಕೇಳಿಕೊಂಡಾಗ ಅವರಿಗೆ ಪೂರ್ತಿ ಪರ್ಮಿಷನ್ ಕೊಟ್ಟು ಅಲ್ಲಿ ಚಿನ್ನದ ಗಣಿ ಮೈಸೂರು ಮಹಾರಾಜರ ಆಡಳಿತದಲ್ಲೇ ಇರಬೇಕು ಅಂತೇಳಿ ಅದಕ್ಕೆ ಪರ್ಮಿಷನ್ ಕೊಟ್ಟರು ಇವರು.
ಹ್ಮ್ ಹ್ಮ್ ಹ್ಮ್.